ಇತ್ತಿತ್ತಲಾಗಿ ನಡೀತಿರೋಂಥ ಸದನದಲ್ಲಿ ನಡೀತಂಥ ಘಟನೆಗಳು ಮೊನ್ನೆ ನೀವು ನೋಡಿರ್ಬೋದು ಎರಡು ದಿವಸ. ಆ ಸಭಾಪತಿಗೆ ಯಾರು ಕೇಳಂಗಿಲ್ಲ, ಹೇಳಂಗಿಲ್ಲ, ತಮ್ಮ ತಿಳಿದು ಮಾಡ್ತಾರೆ, ತಿಳಿದು ಗದ್ದಲ ಮಾಡ್ತಾರೆ. ಸದನ ನಡೆಸೋದು ಭಾಳ ಕಷ್ಟದ ಪರಿಸ್ಥಿತಿ ಐತಿ. ಆಮೇಲೆ ಏನಿದೆ ಅಂದರೆ ಇದೆಲ್ಲ ದಿನನಿತ್ಯದ ಇದರಲ್ಲಿ ಸೆಷನ್ ನಡೆಯುವಾಗ ನಾವು ಇಂಥ ಸೀನಿಯರ್ ಆ ಸ್ಥಾನದಾಗ ಕೂತ್ಕೊಂಡು ಅದನ್ನು ನಡೆಸಲಿಲ್ಲ ಅಂದ್ರೆ ನಾವು ಅಯೋಗ್ಯರು ಅಂತೇಳಿ ನನಗೆ ಅನಿಸಾಗಿದೆ. ನಮ್ದು ಅಲ್ಲಿ ನಮಗೆ ನಡ್ಸೋಕೆ ಶಕ್ತಿನೇ ಇಲ್ಲ ಅಂತೇಳಿ ಹಿಂಗೆ ಭಾವನೆ ಬರಾಕತ್ತೈತಿ. ಮತ್ತು ಬೇಕಾದಷ್ಟು ಸರಿ ವಾರ್ನಿಂಗ್ ಕೊಡ್ತೀನಿ, ಮಾಡ್ತೀನಿ, ಮತ್ತು ಬ ಇಂಪಾರ್ಟೆಂಟ್ ಇಶ್ಯೂ ಇರ್ತಾವೆ, ಅದ್ರ ಬಗ್ಗೆ ಬಿಟ್ಟು ಬೇರೆ ಬೇರೆ ಇಶ್ಯೂ ಹೋಗ್ತಾರೆ. ಹೀಗಾಗಿ ಬಿಲ್ಗಳಿಗೆ ನಿಮ್ಗೆ ಕೇಳಿ ಬಿಲ್ ಎಷ್ಟು ಇಂಪಾರ್ಟೆಂಟ್ ಬಿಲ್ ಇರ್ತಾವೆ, ಆ ಬಿಲ್ ಗದ್ದಲಾಗ ಪಾಸ್ ಮಾಡೋದು. ಈ ಕಡೆ ಸರ್ಕಾರದ ಒತ್ತಡ, ಬಿಲ್ ಮಾಡಬೇಕು. ಈಗ ನೀವು ಬಜೆಟ್ ಬಿಲ್ ಐತಿ, ಬಜೆಟ್ ಬಿಲ್ ಮಾಡ್ಲಿಕ್ಕೆ ನಾಳೆಲ್ಲ ಯಾರಿಗೂ ಪಗಾರ ಸಿಗೋದಿಲ್ಲ. ಇಂಥ ಗದ್ದಲದಾಗಾಗಿ ಯಾರು ಯಾರು ಮಾತು ಕೇಳ್ದಂಗೆ ಹಂಗೆ ಗದ್ದಲದಾಗ ಧಿಕ್ಕಾರ ಅವು ಇವು ಕೂಗುದ್ರಾಗ ನಮ್ಮ ಇವು ಹೋಕ್ಕವು. ಮತ್ತು ನಮ್ಮಲ್ಲಿ ಏನು ನಿಯಮ ಐತಂದ್ರೆ ವಿಧಾನ ಪರಿಷತ್ನಲ್ಲಿ ಪ್ಲೇ ಕಾರ್ಡ್ ತರಬಾರ್ದು, ಮತ್ತು ಧಿಕ್ಕಾರ ಕೂಗಬಾರ್ದು, ಹೊರಗಿನ ವಸ್ತು ತರಬಾರ್ದು. ಎಲ್ಲ ತರ್ತಾರೆ, ಪ್ಲೇ ಕಾರ್ಡ್ ತರ್ತಾರೆ, ಅವರು ತರ್ತಾರೆ, ಇವರು ತರ್ತಾರೆ. ಅಲ್ಲಿ ನಾವು ಮೂಕ ಪ್ರೇಕ್ಷಕರಂತೆ ಕುಂದಿರಬೇಕು. ಮತ್ತು ಇಷ್ಟೆಲ್ಲ ಆಗಿ ಅಲ್ಲಿ ನಾವು ನನ್ನಂಥವ್ರು ಇಷ್ಟ ನಲವತ್ತೈದು ವರ್ಷ ಅನುಭವ ಇದ್ದಂಥವರು, ಹದಿನೆಂಟು ಮಂದಿ ಮುಖ್ಯಮಂತ್ರಿ ನೋಡೀನಿ, ಹನ್ನೆರಡು ಮಂದಿನೇ ಸಭಾಪತಿಗಳು ನೋಡೀನಿ. ನಾವು ಇಷ್ಟು ಸದನ ನಡ್ಸೋಕೆ ನನ್ನ ಕಡೆ ಯೋಗ್ಯತೆ ಇಲ್ಲಂದ್ರೆ ನಾನು ನಾನು ತಿಳ್ಕೊಂಡೆ, ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡೋದಿಲ್ಲ. ಈಗ ನಾವು ಬಂದು ಕಾಣ್ ಕಾಣ್ ಮಾಡಿದ್ವಿ, ಯಾರು ಪ್ರಶ್ನೆ ಕೇಳ್ತಾರೆ ಅವ್ರು ಅಷ್ಟೇ ಸಬ್ ಕ್ವಶನ್ ಕೇಳ್ಬೇಕಂದು, ಅವರು ಯಾರಿಗೆ ಕಾಲಿಂಗ್ ಅಟೆನ್ಷನ್ ಮಾಡ್ತಾರೋ ಅಷ್ಟೇ ಕೇಳ್ಬೇಕು. ಎಲ್ಲರೂ ಹೇಳ್ತಾರೆ ಕೇಳೋಂಗಿಲ್ಲ, ನಮ್ಮ ಪರ್ಮಿಷನ್ ತೊಗೊಳಂಗಿಲ್ಲ, ಏನಿಲ್ಲ, ಎದ್ದು ಗುದ್ದಾಡ್ತಾರೆ. ಅಲ್ಲಿ ಮೂಕ ನಾ ಮೊನ್ನೆ ಹದಿನೇಳು ನಿಮಿಷ ಸುಮ್ಮ ಕೂತೀನಿ. ನೀವು ನೋಡಿರ್ಬೇಕು, ನೀನು ಮೊನ್ನೆ ಹದಿನೇಳು ನಿಮಿಷ ಸರ್ ಸದನದಲ್ಲಿ ನಾ ಏನು ಬೇಕಾದ ಮಾಡಿ ಸುಮ್ಮ ಕೂತ್ಕೊಂಡೆ, ನಂಗೆ ನೋವಾಯ್ತದ ಮನಸ್ಸಿಗೆ. ಅಂದ್ರೆ ಅಷ್ಟು ನಾ ಅಲ್ಲಿ ಇನ್ಎಫಿಷಿಯೆಂಟ್ ಆದ್ನಲ್ಲ ಅಂತ ಅನ್ನುವಂಥ ಭಾವನೆ ಬರ್ತದೆ. ಅದಕ್ಕೆ ಈ ಸ್ಥಾನದಲ್ಲಿ ಮುಂದುವರಿಯೋದ್ರಲ್ಲಿ ಏನು ಹುರುಳಿಲ್ಲ, ಯಾಕಿರ್ಬೇಕಿಲ್ಲಿ ಅನ್ನುವಂಥ ಒಂದು ತಲೆಯೊಳಗೆ ಬರಾಕತ್ತೈತಿ. ಅದಕ್ಕೆ ಮೋಸ್ಟ್ಲಿ ನಾನು ಅಲ್ಲಿ ಇರಬಾರ್ದು ಅಂತ ತೀರ್ಮಾನ ಮಾಡೀನಿ. ಯಾರೂ ಕ್ವಶನ್ ಮಾಡಿಲ್ಲ. ಹೌಸ್ ನಡೆಸುವಂಥ ಪದ್ಧತಿ ಸರಿಯಿಲ್ಲ, ಹೌಸ್ ನಡೆಯುವಂಥ ಪದ್ಧತಿ. ಅದಕ್ಕೆ ಅಲ್ಲಿನ ಹೌಸ್ನಲ್ಲೇ ಹೇಳಿ ನಾ ಇಲ್ಲಿ ಕುಂದ್ರಕ್ಕಿಂತ ನಾನು ಸರ್ ರಾಜೀನಾಮೆ ಕೊಟ್ಟು ಹೋಗಿ ಚಲೋ ಅಂತ ಮೊನ್ನೆ ಮಾತಾಡೀನಿ. ಹೌಸ್ನ ಆ ಕುರ್ಚಿ ಮೇಲೆ ಕುಂತಾಗ ಮಾತಾಡೀನಿ. ನೋಡಿದೆ ನಾನು ಕೆಲವ್ರದ್ದು ಮಾತಾಡಬೇಕು. ನಾನು ಒಮ್ಮಿಂದೊಮ್ಮಿಗಲೇ ನನ್ನ ಮನಸ್ಸಿನಾಗ ಬಂದದ್ದನ್ನು ಇನ್ನೊಬ್ಬರ ಮುಂದೆ ಹೇಳಬೇಕಾಗ್ತದೆ, ಹೇಳಬೇಕು. ಮತ್ತು ನನಗೆ ನನ್ನ ಮನಸ್ಸಿಗೆ ಪ್ರಾಮಾಣಿಕವಾಗಿ ಹೇಳ್ಬೇಕಾ, ನನಗೆ ಅಲ್ಲಿ ಮನಸ್ಸಿಗೆ ಸಮಾಧಾನ ಇಲ್ಲ, ಇಷ್ಟು ಮಾತ್ರ ಹೇಳ್ಬೇಕು.
ಇದುವರೆಗೆ ನಾವು ಇಷ್ಟೊಂದು ಭಾವುಕರಾಗಿ ನೋಡಿರಲಿಲ್ಲ ತಮ್ಮನ್ನ.
ಹ್ಞೂ ಹ್ಞೂ
ಸದನದ ಮುಗಿದ ನಂತರ ಏನಾದರೂ ಸದಸ್ಯರನ್ನ ಕರೆದು ಮಾತನಾಡಿದ್ರ ಸರ್?
ದಿನ ಕರೆದಿರ್ತೀನಿ ನಾನು, ಸದನ ಸ್ಟಾರ್ಟ್ ಆಗೋಕ್ಕಿಂತ ಮೊದಲ ಕರೆದಿರ್ತೀನಿ. ಅಪೋಸಿಷನ್ ಲೀಡರ್ನ, ಸಭಾನಾಯಕನ, ಚೀಫ್ ವಿಪ್ಗಳನ್ನ ಕರೆದು ಮಾತಾಡಿರ್ತೀನಿ. ಮಾತಾಡಿ ಮತ್ತು ಮೊನ್ನೆ ನಾನು ಭಾಳ ಪ್ರಯತ್ನ ಪಟ್ಟೆ, ಲಾಸ್ಟ್ ಡೇ ನೋಡಿರ್ಬೋದು ನೀವು, ಪ್ರಯತ್ನ ಪಟ್ಟೆ ಪಟ್ಟೆ ಅದೇನಾಗಲ್ಲ, ಬಿಲ್ ಹಂಗೆ ಪಾಸ್ ಆಯ್ತು. ಗದ್ದಲದಾಗ ಧಿಕ್ಕಾರ ಕೂಗುರ ಬಿಲ್ ಪಾಸ್ ಆಯ್ತು. ಒಂದು ಬಿಲ್ ಮುಸ್ಲಿಮ್ ಇದ್ರ ಬಿಲ್ ಬಂದಾಗ ಸದನ ಕುಂತು ಚರ್ಚೆ ಗಿರ್ಚೆ ಆದವು. ಅವಾಗ ಅವರು ಬೈಕಾಟ್ ಮಾಡಿದರು, ಗಲಾಟೆ ಮಾಡಿದರು. ಬಿಲ್ಲನ್ನು ಪಾಸ್ ಮಾಡಿ ಬಂದೆ ಅನಿವಾರ್ಯವಾಗಿ. ಇಡೀ ದಿವಸ ಏನಾಗೈತೆ ಅನ್ನೋದನ್ನು ನಾನು ಹೇಳಿದೆ. ಇವತ್ತು ಹೇಳಬೇಕಾಗಿತ್ತು ಅಷ್ಟು ನಾನು ಮರೆತು ಬಂದೆ, ನಿಮ್ಮ ಮುಂದೆಲ್ಲ ಹೇಳ್ಬೇಕಂದ್ರೆ ಆಗಿಲ್ಲ.